ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ನಾವು ವೀಕ್ಷಕರೇ ಇಂದು ಗುರುಬಸವ ಶಿಕ್ಷಣ ಸಂಸ್ಥೆಗೆ ಪುನಃ ಮತ್ತೆ ಆಗಮಿಸಿದೀವಿ. ಈಗಾಗಲೇ ತಮಗೆ ಗುರುಬಸವ ಶಿಕ್ಷಣ ಸಂಸ್ಥೆ ಚವಡಿಹಾಳ್ ಇವರಿಂದ ಒಂದು ಸೋಲಾರ್ ಕಾರ್ ಯಾವ ರೀತಿಯಾಗಿ ರೆಡಿ ಮಾಡಬೇಕು ಅನ್ನುವಂಥದ್ದು ಮೊದಲನೇ ಒಂದು ವಿಡಿಯೋದಲ್ಲಿ ತಮಗೆ ಕೊಟ್ಟು ಕಳಿಸಿದೀವಿ ವೀಕ್ಷಕರಿಗಾಗಿ. ಅದೇ ರೀತಿಯಾಗಿ ಎರಡನೇ ಒಂದು ಕಾರ್ಯ, ಈ ಸೋಲಾರ್ ಶಕ್ತಿ ಅಂದ್ರೆ ಸೂರ್ಯನ ಶಕ್ತಿಯನ್ನ ಬಳಸಿಕೊಂಡು ಸೋಲಾರ್ ಕುಕ್ಕರ್ ರೆಡಿ ಮಾಡಿರ್ತಕ್ಕಂಥ ಒಂದು ವಿಡಿಯೋವನ್ನು ಎರಡನೇದಾಗಿ ಗುರುಬಸವ ಶಿಕ್ಷಣ ಸಂಸ್ಥೆ ಚವಡಿಹಾಳ ಅಂದ್ರೆ ಇಂಡಿ ತಾಲೂಕಿನಲ್ಲಿರುವ ಗುರುಬಸವ ಶಿಕ್ಷಣ ಸಂಸ್ಥೆ ಇದು ಚವಡಿಹಾಳ ಗ್ರಾಮದಲ್ಲಿದೆ. ಇಲ್ಲಿ ಕಲಿಯುವಂತಹ ವಿದ್ಯಾರ್ಥಿಗಳು ಅಂದ್ರೆ ಜಸ್ಟ್ ಎಂಟು, ಒಂಬತ್ತು ಮತ್ತು ಹತ್ತನೇ ತರಗತಿಯಲ್ಲಿ ಇರುವಂತಹ ವಿದ್ಯಾರ್ಥಿಗಳು ತಮ್ಮಲ್ಲಿರ್ತಕ್ಕಂಥ ಒಂದು ಪ್ರತಿಭೆಗಳನ್ನ ಇವತ್ತು ಹೊರಗೆ ಹಾಕ್ತಾ ಇದ್ದಾರೆ. ಅಲ್ಲಿರುವಂತಹ ವಿದ್ಯಾರ್ಥಿಗಳು ನಾ ಮುಂದೆ ತಾ ಮುಂದೆ ಅನ್ನುವಂಥ ರೀತಿಯಲ್ಲಿ ಇಂತಿಂಥ ವಸ್ತುಗಳನ್ನ ಆ ಸೂರ್ಯನ ಶಕ್ತಿಯನ್ನ ಬಳಸಿಕೊಂಡು ನಾವು ಈ ವಸ್ತುಗಳನ್ನ ರೆಡಿ ಮಾಡ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು ತಾವೇ ಆ ವಿದ್ಯಾರ್ಥಿಗಳು ಮುಂದೆ ಬಂದು ಆ ವಸ್ತುಗಳನ್ನ ರೆಡಿ ಮಾಡ್ತಾ ಇದ್ದಾರೆ. ಇವತ್ತು ಸೋಲಾರ್ ಕಾರ್ ಅನ್ನುವಂಥದ್ದಾಗಿರಬಹುದು ಅಥವಾ ಸೋಲಾರ್ ಕುಕ್ಕರ್ ಅನ್ನುವಂಥದ್ದಾಗಿರಬಹುದು. ಈಗ ಎರಡು ವಸ್ತುಗಳನ್ನ ಈಗಾಗ್ಲೇ ಈ ಒಂದು ಜನಸಾಮಾನ್ಯರಿಗೆ ಈ ಒಂದು ಸೋಲಾರ್ ಸೂರ್ಯನ ಶಕ್ತಿಯನ್ನ ಬಳಸಿಕೊಂಡು ಅದನ್ನ ಯಾವ ರೀತಿಯಾಗಿ ಉಪಯೋಗ ಮಾಡಿಕೊಳ್ಳಬಹುದು ಅನ್ನುವಂಥದ್ದು ಸಮಸ್ತ ವೀಕ್ಷಕರಿಗೆ ಮತ್ತು ನಮ್ಮ ಒಂದು ಈ ಕೇಳುಗರು ಅಂತ ಹೇಳ್ತಾ ಇದೀವಲ್ಲ ಅವರಿಗಾಗ್ಲಿ ಅಥವಾ ಮುಂಬರುವ ವಿದ್ಯಾರ್ಥಿಗಳಿಗಾಗ್ಲಿ ಅಥವಾ ತಮ್ಮಲ್ಲಿರ್ತಕ್ಕಂಥ ಒಂದು ಪ್ರತಿಭೆ ಏನಿದೆ ಅನ್ನುವಂಥದ್ದು ಈ ಚವಡಿಹಾಳ ಗ್ರಾಮದಲ್ಲಿರುವಂತಹ ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿರುವಂತಹ ಎಲ್ಲ ವಿದ್ಯಾರ್ಥಿಗಳು ಅದಕ್ಕೆ ಪರಿಶ್ರಮವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಆ ವಿದ್ಯಾರ್ಥಿಗಳಿಗೆ ಯಾವ ಯಾವ ವಸ್ತುಗಳು ಬೇಕಾಗ್ತಾ ಇವೆ ಅವೆಲ್ಲ ವಸ್ತುಗಳನ್ನ ಸಂಸ್ಥೆಯ ವತಿಯಿಂದನೇ ಆ ವಿದ್ಯಾರ್ಥಿಗಳಿಗೆ ಆ ನಮ್ಮ ಇರ್ತಕ್ಕಂಥ ಉಪ ಅಧ್ಯಕ್ಷರಾದ ಅಭಿಮನ್ಯು ಎಂ ಬಿರಾದಾರ್ ಇವರು ಅದನ್ನ ಸಪ್ಲೈ ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳಿಗೆ ಅವುಗಳನ್ನ ಒದಗಿಸಿಕೊಡ್ತಾ ಇದ್ದಾರೆ. ಅವರೊಂದಿಗೆ ಈ ಒಂದು ಹೈಸ್ಕೂಲ್ ವಿಭಾಗವನ್ನ ತೆಗೆದುಕೊಂಡಾಗ ಹೈಸ್ಕೂಲ್ ವಿಭಾಗದಲ್ಲಿ ವಿಜ್ಞಾನ ಶಿಕ್ಷಕಿಯಾಗಿ ಸೇವೆಯನ್ನ ಸಲ್ಲಿಸ್ತಕ್ಕಂಥ ಪ್ರತೀಕ್ಷಾ ಕುಲಕರ್ಣಿ ಮೇಡಮ್ ಅವರ ಒಂದು ಪಾತ್ರವು ಇದರಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅಂತ ನಮ್ಮ ನಿಮ್ಮೆಲ್ಲರಿಗೂ ಇದು ತಿಳಿದಿರ್ತಕ್ಕಂಥ ವಿಷಯ. ಯಾಕಂದ್ರೆ ಇವೆಲ್ಲ ಸಂಬಂಧಪಡ್ತಕ್ಕಂಥದ್ದಾಗ್ಲಿ, ಸೋಲಾರ್ ಕಾರ್ ಅನ್ನುವಂಥದ್ದಾಗ್ಲಿ, ಸೋಲಾರ್ ಕುಕ್ಕರ್ ಅನ್ನುವಂಥದ್ದಾಗ್ಲಿ, ಅಥವಾ ಇವತ್ತು ಈ ಒಂದು ಮೂರನೆಯ ಪಾರ್ಟ್ಸ್ ಆಗಿ ವೀಕ್ಷಕರಿಗೆ ಅದನ್ನ ಕೊಟ್ಟು ಕಳಿಸ್ತಾ ಇದ್ದಾರೆ. ಸೋಲಾರ್ ಟ್ರ್ಯಾಕ್ಟರ್ ಅನ್ನುವಂಥದ್ದು ನಾವು ಅಬೌವ್ ನಿಮ್ಗೆ ಹಿಂದೆ ಒಮ್ಮೆ ಹೇಳಿದೆವು. ಈ ರೀತಿಯಾಗಿ solar tractor fifty K G above ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ಸೋಲಾರ್ ಟ್ರ್ಯಾಕ್ಟರ್ ಅನ್ನ ರೆಡಿ ಮಾಡ್ತೀವಿ ಅಂತ ಈಗ ನಾವು ನಿಮಗೆ ಎಲ್ಲ ವೀಕ್ಷಕರಿಗೆ ವಿಡಿಯೋದ ಮುಖಾಂತರ ಆ ಸಂದೇಶವನ್ನ ರವಾನೆ ಮಾಡಿದೀವಿ.
ಆ ರೀತಿಯಾಗಿ ಇಂದು ಅವರು ಏನ್ ಮಾಡಿದ್ದಾರೆ ಅಂತಂದ್ರೆ, ಈ ಒಂದು ಸೋಲಾರ್ ಟ್ರ್ಯಾಕ್ಟರ್ ರೆಡಿ ಮಾಡ್ಬೇಕು ಅಂತಂದ್ರೆ ಅದಕ್ಕೆ ಏನೇನು ಇಕ್ವಿಪ್ಮೆಂಟ್ಸ್ ಬೇಕಾಗತ್ತೆ, ಏನೇನ ಸಲಕರಣೆಗಳು ಬೇಕಾಗ್ತವ ಅನ್ನುವಂಥದ್ದು ಮೊದಲು ಎಲ್ಲ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಮತ್ತು ಅಲ್ಲಿರುವಂತ ಒಂದು ವಿಜ್ಞಾನ ಶಿಕ್ಷಕಿಯಾದ ಪ್ರತೀಕ್ಷಾ ಕುಲಕರ್ಣಿ ಮೇಡಮ್ ಅವರು ಇವತ್ತು ನಮ್ಮೊಂದಿಗಿದ್ದಾರೆ. ಹಾಗಾದ್ರೆ ವೀಕ್ಷಕರೇ, ಇವತ್ತು ಮೊದಲು ನಾವು ಅಲ್ಲಿ ಕಲಿಸುವಂತಹ ವಿಜ್ಞಾನ ಶಿಕ್ಷಕಿಯಾದ ಪ್ರತೀಕ್ಷಾ ಕುಲಕರ್ಣಿ ಮೇಡಮ್ ಅವರನ್ನ ಮೊದಲ ಪರಿಚಯ ಮಾಡಿಕೊಂಡು ಅಥವಾ ಅವರೊಂದಿಗೆ ಸಂಭಾಷಣೆಯನ್ನ ನೆರವೇರಿಸಿಕೊಂಡು ತದನಂತರ ವಿದ್ಯಾರ್ಥಿಗಳಿಗೆ ಇದರ ಬಗ್ಗೆ ಇವು ಯಾವ ವಸ್ತುಗಳು ಯಾವ ರೀತಿಯಾಗಿ ರೆಡಿ ಆಗಿವೆ, ಅವುಗಳನ್ನ ಎಲ್ಲಿದೆ ತೆಗೆದುಕೊಂಡು ಬಂದಿರಿ, ಅದನ್ನ ಯಾವ ರೀತಿಯಾಗಿ ನೀವು ರೆಡಿ ಮಾಡ್ತಾ ಇದ್ದೀರಿ, ನಿಮ್ಮ ಪರಿಶ್ರಮ ಇದಕ್ಕೆ ಏನು ಅನ್ನುವಂಥದ್ದು ಎಲ್ಲ ಮಕ್ಕಳೊಂದಿಗೆ ಚರ್ಚೆ ಮಾಡೋಣ. ಹಾಗಾದ್ರೆ ಪ್ರಥಮವಾಗಿ ವಿಜ್ಞಾನ ಶಿಕ್ಷಕಿಯಾದ ಪ್ರತೀಕ್ಷಾ ಕುಲಕರ್ಣಿ ಮೇಡಮ್ ಅವರನ್ನ ನಾವು ಸಂಪರ್ಕ ಮಾಡ್ತಾ ಇದ್ದೀವಿ. ನಮಸ್ಕಾರ ಮೇಡಮ್ ಅವರ.
ನಮಸ್ತೆ ಸರ್.
ತಾವು ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ವಿಜ್ಞಾನ ಶಿಕ್ಷಕಿಯಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ರಿ. ಇಂದು ತಮ್ಮ ಒಂದು ಹೈಸ್ಕೂಲ್ದಲ್ಲಿ ಇರುವಂತಹ ವಿದ್ಯಾರ್ಥಿಗಳು ಈಗಾಗಲೇ ಸೋಲಾರ್ ಒಂದು ಕಾರ್ ಅನ್ನುವಂಥದ್ದು ರೆಡಿ ಮಾಡಿದ್ರು, ಅದರಲ್ಲಿ ತಾವು ಭಾಗವಹಿಸಿದ್ರಿ. ಬಟ್ ಸೋಲಾರ್ ಕುಕ್ಕರ್ ಅನ್ನುವಂಥದ್ದು ಎರಡನೇ ವಿಡಿಯೋ ನಾವು ಈಗಾಗಲೇ ವೀಕ್ಷಕರಿಗೆ ಕೊಟ್ಟು ಕಳಿಸಿದೀವಿ, ಯಾಕಂದ್ರೆ ನಿಮ್ ಕೈಯಿಂದನೇ ಅದು ರೆಡಿ ಆಗಿರ್ತಕ್ಕಂಥದ್ದು. ಬಟ್ ಇವತ್ತು ಮೂರನೇದಾಗಿ ಆ ನಿಮ್ಮಲ್ಲಿರುವಂತಹ ವಿದ್ಯಾರ್ಥಿಗಳು ಅಂದ್ರೆ ಚವಡಿಹಾಳ ಗ್ರಾಮದಲ್ಲಿ ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ಎಂಟು ಒಂಬತ್ತು ಹತ್ತನೇ ತರಗತಿಯಲ್ಲಿ ಇರುವಂತಹ ವಿದ್ಯಾರ್ಥಿಗಳು ಇವತ್ತು ಸೋಲಾರ್ ಟ್ರ್ಯಾಕ್ಟರ್ ಅನ್ನುವಂಥದ್ದು ರೆಡಿ ಮಾಡ್ತಾ ಇದ್ದಾರೆ. ಇದಕ್ಕೆ ತಾವು ಒಂದು ಯಾವ ರೀತಿಯಾಗಿ ಸಪೋರ್ಟ್ ಅನ್ನ ಕೊಟ್ರಿ ಮೇಡಮ್ ಇದನ್ನ ರೆಡಿ ಮಾಡ್ಬೇಕು ಅಂದ್ರೆ?
ನಮ್ಮ ಈ ಸೋಲಾರ್ ಟ್ರ್ಯಾಕ್ಟರ್ ಪ್ರಿಪ್ರೇಷನ್ ಒಳಗ ಏನಪ್ಪಾ ಅಂದ್ರೆ ಇನ್ ಆ, ಇನ್ನೂ ಏನಪ್ಪಾ ಅಂದ್ರ ಇನ್ನು ಬೇಕಾಗ್ ಆ, ಈ ಪ್ರೊಸೆಸ್ ನಡೆದ್ರಿ. ಇನ್ನು ಈ ಪ್ರೊಸೆಸ್ ಅಲ್ಲಿ ಯಾವ ರೀತಿ ಮುಂದ್ ಹೊಂಟೇವ ಅನ್ನೋಕ್ ಒಂದ್ ಸಣ್ಣದಾಗಿ ನಿಮ್ಗೆ ಪರಿಚಯ ಮಾಡ್ಕೊಡ್ತೀವಿ. ಈ ಸೋಲಾರ್ ಟ್ರ್ಯಾಕ್ಟರ್ ಒಳಗ ಆ, ಬಳಕೆ ಮಾಡುವಂತ ವಸ್ತುಗಳೆಲ್ಲಾನು ನಮ್ಮ ಈ ಸ್ಟೂಡೆಂಟ್ ಗಳೆಲ್ಲಾನು ತಮ್ಮ ಕೈಯಾರೆ ತಯಾರು ಮಾಡ್ಯಾರ. ಎಲ್ಲಾರು ಎಲ್ಲಾನು ತಮ್ಮ ಕೈಯಾರೆ ತಯಾರು ಮಾಡ್ಕೊಂಡು ವ- ಎಲ್ಲಾ ವಸ್ತುಗಳನ್ನ ಕಲೆಕ್ಟ್ ಮಾಡಿ ಇಟ್ಕೊಂಡಾರ. ಇನ್ ನೆಕ್ಸ್ಟ್ ಪ್ರೊಸೀಜರ್ ನಮ್ದು ಏನ್ರಿ ಅಂತ ಕೇಳಿದ್ರೆ ಎಲ್ಲಾನು ಅಸೆಂಬಲ್ ಮಾಡೋದ್ರಿ, ಪು- ಎಲ್ಲ ಜೋಡಿಸುದು, ಜೋಡಿಸಿ ಅದನ್ನ ಕಾರ್ಯರೂಪಕ್ಕೆ ತರೋದ್ ಮಾತ್ರ. ಈಗ ಇನ್ನೂ ಪ್ರೊಸೆಸ್ ಆನ್ ಗೋಯಿಂಗ್ ಅದ ರೀ.
ಮೇಡಮ್ ಅವರು, ಇವೆಲ್ಲ ವಸ್ತುಗಳು ಒಂದು ರಫ್ ವಸ್ತುಗಳಿವು, ಕಚ್ಚಾ.
ಹಾ, ಇವೆಲ್ಲಾನು ಆ, ಕಚ್ಚಾ ವಸ್ತುಗಳನ್ನ ಬಳಕೆ ಮಾಡ್ಕೊಂಡು ನಮ್ಮ ಸುತ್ತಮುತ್ತಲಿರುವಂತ ಕಚ್ಚಾ ವಸ್ತುಗಳನ್ನ ನಾವು ಬಳಕೆ ಮಾಡ್ಕೊಂಡು ಈ ಸೋಲಾರ್ ಟ್ರ್ಯಾಕ್ಟರ್ನ ತಯಾರು ಮಾಡ್ ಮಾಡ್ತಾ ಇದ್ದೀವಿ.
ಹ್ಮ್ ಬಟ್ ಇದನ್ನ ಈ ಸೋಲಾರ್ ಟ್ರ್ಯಾಕ್ಟರ್ ತಯಾರು ಮಾಡಬೇಕು ಅಂತಂದ್ರೆ ನಿಮ್ದು ಇದಕ್ಕೆ ಪರಿಶ್ರಮ ಅನ್ನುವಂಥದ್ದು ಅವಶ್ಯಕತೆ ಇದೆ. ಯಾಕಂದ್ರೆ ಮಕ್ಕಳಿಗೆ ಈ ಪಾರ್ಟ್ ಇಲ್ಲಿ ಜೋಡಿಸ್ಬೇಕು, ಇದನ್ನ ಇಲ್ಲಿ ಜೋಡಿಸ್ಬೇಕು, ಇದು ಈ ರೀತಿಯಾಗಿ ಆಗ್ಬೇಕು ಅಂತ ನೀವು ಗೈಡೆನ್ಸ್ ಕೊಟ್ಟಿದ್ದಾದ್ರೆ ಆ ಮಗು ಮುಂದೆ ಚಲಿಸ್ಲಿಕ್ಕೆ ಸಾಧ್ಯ ಇದೆ. ಮಗುವಿನಲ್ಲಿ ಪ್ರತಿಭೆ ಅನ್ನುವಂಥದ್ದು ಇದೆ, ಬಟ್ ನಿಮ್ದು ಅದಕ್ಕೆ ಹೆಲ್ಪ್ ಬೇಕು. ಬಟ್ ಇಲ್ಲಿರ್ತಕ್ಕಂಥ ಇವು ರಾಡ್ಸ್ ಇವೆಲ್ಲ ಇವೆಲ್ಲ ರಫ್ ಥಿಂಗ್ಸ್ ಗಳನ್ನ ಮಕ್ಕಳನ್ನ ತರಿಸಿ, ಮಕ್ಕಳ ಕಡೆಯಿಂದಾನೇ ತರಿಸಿ ಅದನ್ನ ವೆಲ್ಡಿಂಗ್ ಮಾಡಿಸಿ ಈ ರೀತಿಯಾಗಿ ಒಂದು ಇವತ್ತು ಇನ್ನೂ ಪ್ರೋಗ್ರೆಸಿವ್ ಹಂತದಲ್ಲಿ ಇದೆ, ಇನ್ನೂ ಅಭಿವೃದ್ಧಿ ಆಗ್ಬೇಕು, ಅದನ್ನ ಮುಂದೆ ಏನೋ ರೆಡಿ ಮಾಡ್ಬೇಕು.
ಹಾ, ಎಲ್ಲಾ ಪ್ರೋಗ್ರೆಸಿವ್ ಅಂತ.
ಬಟ್ ಸ್ಟಾರ್ಟಿಂಗ್ ಪಾಯಿಂಟ್ ಏನಿದೆ ಅನ್ನುವಂಥದ್ದು ವೀಕ್ಷಕರಿಗೆ ತೋರಿಸ್ತಾ ಇದ್ರಿ.
ಹಾ, ನಾವು ಈ ಪ್ರಾಜೆಕ್ಟ್ ಅನ್ನ ಆ, ಇದು ಮಾಡ್ಬೇಕು ಅಂತ ವಿಚಾರ ಮಾಡಿದಾಗ ಅಲ್ಲಿ ಬೇಕಾದಂತಹ ಎಲ್ಲಾ ವಸ್ತುಗಳ ಬಗ್ಗೆ ನಾವು ಒಂದು ಆ, ಪಟ್ಟಿಯನ್ನಾಗಿ ಮಾಡ್ಕೊಂಡಿವಿ.
ಬಟ್
ನೆಕ್ಸ್ಟ್ ಆ ಪಟ್ಟಿಗಳಲ್ಲಿರುವಂತಹ ಎಲ್ಲಾ ವಸ್ತುಗಳನ್ನ ಒಂದೊಂದಾಗಿ ಕಲೆಕ್ಟ್ ಮಾಡ್ಕೊತಾ ಬಂದ್ವಿ. ಏನ್ ಬೇಕು, ಏನ್ ಬೇಡ, ಯಾವ ರೀತಿ ಬೇಕು ಅನ್ನೋದೆಲ್ಲ ಆ, ಒಂದು ಪಟ್ಟಿಯನ್ನಾಗಿ ಮಾಡ್ಕೊತಾ ಬಂದ್ವಿ. ನೆಕ್ಸ್ಟ್ ಇಲ್ಲಿ ಬಳಕೆ ಮಾಡುವಂತಹ ವಸ್ತುಗಳನ್ನ ನಮ್ಮ ಸುತ್ತಮುತ್ತಲಿರುವಂತಹ ವಸ್ತುಗಳನ್ನ ಆಯ್ಕೆ ಮಾಡ್ಕೊಂಡೇವ್ರಿ ನಾವು. ಯಾಕಂದ್ರೆ ಅದು ಆ ಆರ್ಥಿಕವಾಗಿ ಹೊರೆ ಆಗ್ಬಾರ್ದು ಅಂತ ಹೇಳಿ ಆ, ಒಂದು ಲಿಮಿಟೆಡ್ ಬಜೆಟ್ ಒಳಗ ಯಾವ ರೀತಿ, ಯಾಕಂದ್ರೆ ವಿದ್ಯಾರ್ಥಿಗಳು ಮಾಡೋದ್ರಿಂದ ಒಂದು ಲಿಮಿಟೆಡ್ ಬಜೆಟ್ ಒಳಗ ನಾವು ಹೆಂಗ್ ಮಾಡ್ಬೋದು ಅಥವಾ ನಮ್ಮ ಸುತ್ತಮುತ್ತಲಿರುವಂತ ಕಚ್ಚಾ ವಸ್ತುಗಳನ್ನ ಬಳಕೆ ಮಾಡ್ಕೊಂಡು ಅವುಗಳನ್ನ ಮರು ಹೇಗೆ ಉಪಯೋಗ ಮಾಡಬಹುದು ಅನ್ನೋ ಒಂದು ಪ್ಲಾನ್ ಅನ್ನ ಹಾಕೊಂಡು ನಮ್ಮ ಸುತ್ತಮುತ್ತಲಿರುವಂತಹ ಆ, ಎಲ್ಲಾ ವಸ್ತುಗಳನ್ನ ಬಳಕೆ ಮಾಡ್ಕೊಂಡು ನೆಕ್ಸ್ಟ್ ಅದನ್ನ ಕಲೆಕ್ಟ್ ಮಾಡ್ಕೊಂಡೇವ್ರಿ.
ಹೌದು.
ಎಲ್ಲಾ ಕಲೆಕ್ಟ್ ಮಾಡ್ಕೊಂಡ ನಂತರ ಆ ಶೇಪ್ ಅನ್ನಾಗಿ ಮಾಡ್ ಮಾಡ್ಬೇಕು ಅಂತ ಹೇಳಿ ನೆಕ್ಸ್ಟ್ ನಮ್ದು ಉದ್ದೇಶ ಆಗಿತ್ತು. ಆ ಶೇಪ್ ಅನ್ನಾಗಿ ತಯಾರ್ ಮಾಡಿದ್ವಿ. ಆ ಶೇಪ್ ಅನ್ನ ತಯಾರ್ ಮಾಡಿ ಎಲ್ಲಾ ಈ ವಸ್ತುಗಳನ್ನ ಈಗ ತಯಾರ್ ಮಾಡಿಟ್ಟಿವಿ. ಇನ್ನೇನಿದ್ರು ಅವುಗಳನ್ನ ಅಸೆಂಬಲ್ ಮಾಡಿ ಅದನ್ನ ನಾವು ಇನ್ನ ಓಡಿಸ್ಬೇಕಷ್ಟೇ. ಈಗ ಫಾರ್ ಎಕ್ಸಾಂಪಲ್ ನಾನು ನಿಮ್ಗೊಂದು ವಸ್ತು ತೋರಿಸ್ ತೋರಿಸ್ತೀನಿ ಇಲ್ಲಿ ನಿಮ್ಗೆ. ಈ ಆ, ಒಂದು ಟೈರ್ ಅನ್ನ ನಮ್ಮ ವಿದ್ಯಾರ್ಥಿಗಳು ಟೈ ತಯಾರ್ ಮಾಡಿದಾರ. ಅವ್ರದ್ದು ಥಿಂಕಿಂಗ್ ಪವರ್ ಎಷ್ಟು ಒಂದು ಡಿಫ್ರೆಂಟ್ ಆಗಿದೆ ಅಂದ್ರೆ, ಇದು ಏನಪ್ಪಾ ಅಂದ್ರೆ ಒಂದು ಪಿ ವಿ ಸಿ ಪೈಪ್ ರೀ ಇದು.
ಎಸ್,
ಈ ಪಿ ವಿ ಸಿ ಪೈಪ್ ನಿಂದ ಈ ಒಂದು ಟೈರ್ ಅನ್ನ ಏನ್ ಮಾಡ್ಯಾರ, ತಯಾರ್ ಮಾಡ್ಯಾರ್ರಿ ಅವರು. ಸೊ ಇದೇ ರೀತಿನೇ ಎಲ್ಲಾ ವಸ್ತುಗಳು ಕೂಡ ಇಲ್ಲಿ ನಮ್ಮ ಸುತ್ತಮುತ್ತ ಇರುವಂತ ವಸ್ತುಗಳನ್ನ ನಾವು ಬಳಕೆ ಮಾಡಿವಿ. ಈ ಟೈರ್ ಅನ್ನೇ ಈಗ ನಾವು ಆ, ಇದು ಸರ್ ಈ ಒಂದು P U P V C pipe ಅನ್ನ ನಾವು ಟೈರ್ ಆಗಿ ಯೂಸ್ ಮಾಡ್ ಮಾಡ್ತಾ ಇದೀವಿ. ಸೊ ಈ ರೀತಿ ಹುಡುಗರು ಏನಪ್ಪಾ ಅಂದ್ರೆ ಕ್ರಿಯೇಟಿವ್ ಆಗಿ ವಿಚಾರ ಮಾಡಿ ಆ, ಒಂದು ಎಲ್ಲಾ ಪಾರ್ಟ್ಸ್ ಗಳನ್ನಾಗಿ ತಯಾರ್ ಮಾಡಿದ್ದಾರೆ ಸರ್.
ಸರಿ ಮೇಡಮ್ ಅವರು, ಈ ಒಂದು ಟ್ರ್ಯಾಕ್ಟರ್ ರೆಡಿ ಆಗ್ಬೇಕು ಅಂತಂದ್ರೆ ಅದಕ್ಕೆ ಇಂಜಿನ್ ಬೇಕು, ಆನಂತರ ಸ್ಟೇರಿಂಗ್ ಬೇಕಾಗುತ್ತೆ, ಆನಂತರ ವೀಲ್ಸ್ ಬೇಕು, ಗಾಲಿಗಳು ಬೇಕು, ಅದಕ್ಕೆ ತನ್ನದೇ ಆಗಿರತಕ್ಕಂಥ ಒಂದು ಎಂಜಿನ್ ಬೇಕಾಗತ್ತೆ, ಜಕ್ಕೊಂಡು ಜಗ್ಬೇಕು, ಅದು ಸ್ಟಾರ್ಟ್ ಆಗ್ಬೇಕು ಅಂದ್ರೆ ಎಂಜಿನ್ ಬೇಕಾಗುತ್ತೆ.
ಹಾ
ಇವೆಲ್ಲ ಆಲ್ರೆಡಿ ನೀವು ಪ್ರೊಸೆಸ್ ಮಾಡ್ಕೊಂಡಿದ್ರಿ ಮೇಡಮ್.
ಹಾ ಎಲ್ಲಾ ವಸ್ತುಗಳು ನಾವೀಗ ಸದ್ಯಕ್ಕೆ ಎಲ್ಲಾ ಕಲೆಕ್ಟ್ ಮಾಡಿ ಇಟ್ಕೊಂಡಿವ್ರಿ. ಇನ್ನು ಅದೇ ಅಸೆಂಬಲ್ ಮಾಡ್ಬೇಕೆಲ್ಲ. ಆದ್ರ ಎಲ್ಲಾ ವಸ್ತುಗಳನ್ನ ನಾವ್ ಇಲ್ಲಿ ಇಟ್ಟಿವಿ. ಆ ಈ ಎಲ್ಲಾ ವಸ್ತುಗಳ ಬಗ್ಗೆ ಈ ವಿದ್ಯಾರ್ಥಿಗಳು, ನಮ್ಮ ವಿದ್ಯಾರ್ಥಿಗಳು ಅವುಗಳ ಬಗ್ಗೆ ಪರಿಚಯ ಮಾಡ್ಕೊಡ್ತಾರೆ.
ಎಸ್ ಮ್ಯಾಮ್ ಅವರು, ತಮ್ಮ ಒಂದು ಮಾಹಿತಿ ಅನ್ನುವಂಥದ್ದು ವಿದ್ಯಾರ್ಥಿಗಳಿಗೆ ಯಾವ ರೀತಿ ಕೊಟ್ರಿ ಅನ್ನುವಂಥದ್ದು ಈಗಾಗಲೇ ಹೇಳಿದ್ರಿ. ಬಟ್ ನಾವಿವತ್ತು ವಿದ್ಯಾರ್ಥಿಗಳೊಂದಿಗೆ ವೀಕ್ಷಕರೇ, ನಾವಿವತ್ತು ವಿದ್ಯಾರ್ಥಿಗಳೊಂದಿಗೆ ಅದನ್ನ ಯಾವ ರೀತಿಯಾಗಿ ರೆಡಿ ಮಾಡಿದಾನೆ ಅನ್ನುವಂಥದ್ದು ಆ ವಿದ್ಯಾರ್ಥಿಗಳಿದ್ದಾರೆ. ಆ ವಿದ್ಯಾರ್ಥಿಗಳಿಗೆ ನಾವು ನೇರವಾದ ಪ್ರಶ್ನೆಗಳನ್ನ ಕೇಳ್ತಾ ಇದೀವಿ. ಸ್ವತಃ ಆ ವಿದ್ಯಾರ್ಥಿಗಳೇ ಅದನ್ನ ಯಾವ ರೀತಿಯಾಗಿ ರೆಡಿ ಮಾಡಿದ್ರು ಅನ್ನುವಂಥದ್ದು ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಕೇಳೋಣ. ಅಪ್ಪೆ, ನಿನ್ನ ಹೆಸರೇನು?
ಸಮರ್ಥ್ ಕರ್ಕಿ.
ಸಮರ್ಥ.
ಕರ್ಕಿ, ಹತ್ತನೇ ತರಗತಿಯಲ್ಲಿ ಓದುದು.
ಹತ್ತನೇ ತರಗತಿಯಲ್ಲಿ ಓದ್ತಾ ಇದ್ದಿ. ನಿಮ್ಮ ಒಂದು ಸೈನ್ಸ್ ಮೇಡಮ್ ಅವರು ಹೇಳಿದ ಪ್ರಕಾರ ಈ ಒಂದು ಸೋಲಾರ್ ಟ್ರ್ಯಾಕ್ಟರ್ ರೆಡಿ ಮಾಡ್ತಾ ಇದೆಯಾ. ಹಾಗಾದ್ರೆ ಇದು ಏನು? ನಾನು ಇವಾಗ ನಿಮಗೆ ಫಸ್ಟಾಗೆ ವೀಕ್ಷಕರಿಗೆ ತೋರಿಸ್ಬೇಕಾಗತ್ತೆ. ಇದು ಏನಿದೆ?
ಟ್ರ್ಯಾಕ್ಟರ್ ಹುಡ್ ಐತ್ರಿ.
ಇದು ಟ್ರ್ಯಾಕ್ಟರ್ ಹುಡ್.
ಹಾ.
ಇದನ್ನ ಯಾವ ರೀತಿಯಾಗಿ ರೆಡಿ ಮಾಡದೆ ಇದು?
ಸ್ಕೂಲ್ನಲ್ಲಿರೋ ಎಲ್ಲಾ ರಫ್ ಕಬ್ಬಣ ತಗೊಂಡು ಎಲ್ಲಾ ಪ್ಲಾನ್ ಹಾಕೊಂಡೇವ್ರಿ.
ಹ್ಮ್
ಆದ್ಮ್ಯಾಗ ಇದು ಎಲ್ಲಾ ವೆಲ್ಡಿಂಗ್ ಹೊಡ್ಸಾನ ಈ ಶೇಪಿಗೆ ಬಂದದ್ರಿ.
ಅಂದ್ರೆ ಇದು ಟ್ರ್ಯಾಕ್ಟರ್ಸ್ ಹುಡ್.
ಹೌದ್.
ಬಟ್ ಈ ಹುಡ್ ಕೆಳಗಡೆ ನಾವ್ ಇಲ್ಲಿ ಏನ್ ಮಾಡ್ಬೇಕಾಗತ್ತೆ, ಫೀಲ್ ಹಾಕ್ಬೇಕಾಗತ್ತೆ, ಗಾಲಿಗಳು ಬೇಕು.
ಹಾ ಹಾ ಹಾ
ಡಬ್ಬು ಟೈರ್ ಅಂತ ಬರುತ್ತೆ, ದೊಡ್ಡವಾಗಿರ್ತಕ್ಕಂಥ ಟೈರ್ಸ್ ಬರುತ್ತಲ್ಲ, ಆ ಟೈರ್ಸ್ ಅನ್ನ ಇಲ್ಲಿ ನಾವು ಹಾಕ್ಬೇಕಾಗತ್ತೆ.
ಹಾ ಹಾ
ಈ ಟೈರ್ಸ್ ಹಾಕ್ಬೇಕಾದ್ರ ಅದಕ್ಕೆ ಏನಾದ್ರು ವ್ಯವಸ್ಥೆ ಮಾಡ್ಕೊಂಡಿದೆಯಾ?
ಹಾ.
ಅಂದ್ರ ಈ ಟೈರ್ ಅನ್ನ ಯಾವ ರೀತಿಯಾಗಿ?
ಇದು ಇಲ್ಲಿ ಇದು ಜಾಯಿಂಟ್ ಮಾಡಿ ಈ ಟೈರ್ ಒಂದು ಪಿ ವಿ ಸಿ ಪೈಪ್ ದಿಂದ ಟೈರ್ ಮಾಡಿದ್ದೀವಿ.
ಹಾ, ಇಡೀ ಹೌದು.
ಅದರಿಂದ ಇದು ಕೆಳಗೆ ಹಿಂಗ್ ಜಾಯಿಂಟ್ ಮಾಡ್ಬೇಕು ಬರೀ.
ಎಸ್, ಅಂದ್ರೆ ಈ ಪಾರ್ಟ್ಸ್ ಏನಿದೆಯಲ್ಲ ಇದನ್ನ ವೀಕ್ಷಕರೇ, ಈ ಪಾರ್ಟ್ಸ್ ಅನ್ನ ಇಲ್ಲಿ ಕೆಳಗಡೆ ಜೋಡಿಸ್ತಾ ಇದ್ದಾರೆ ಅವರು, ವೆಲ್ಡ್ ಹಾಕಿ ಜೋಡಿಸ್ತಾ ಇದ್ದಾರೆ. ಜೋಡಿಸಿ ಇದಕ್ಕೆ ಒಂದು ಎಕ್ಸೆಲ್ ರೀತಿಯಲ್ಲಿ ಹಾಕೋತಾ ಇದೆ, ಅದಲ್ಲಪ್ಪಿ ಎಕ್ಸೆಲ್ ರೀತಿಯಲ್ಲಿ ಹಾಕೊಂಡು ಇಲ್ಲಿ ಒಂದು ಟೈರ್ ಇದೆ, ಹಾಗಾದ್ರೆ ಇಲ್ಲಿ ಒಂದು ಟೈರ್ ಇದೆ.
ಹಾ
ಇದು P U C pipe inside ಏನಿದೆ ಪಿ ಯು ಸಿ ಪೈಪ್ ಇದೆ. ಈ ಮೇಲ್ಗಡೆ ಔಟ್ ಸೈಡ್ ಅಂತ ಹೇಳ್ತಾ ಇದೀವಲ್ಲ, ರಬ್ಬರ್ ಪ್ಯಾಕ್ ಇದೆ. ಅಂದ್ರೆ ಒಂದು ರಫ್ ವಸ್ತುಗಳನ್ನ ಮಕ್ಕಳ ಬಳಸಿಕೊಂಡು ಇದನ್ನ ಇದಕ್ಕೆ ಇಲ್ಲಿ ಬೇರಿಂಗ್ಸ್ ಸಿಸ್ಟಮ್ಸ್ ಮಾಡ್ತಾ ಇದ್ದಾರೆ ಅವರು. ಮುಂದೆ ಇನ್ನೂ ಅಲ್ಲಿ ಮಟೀರಿಯಲ್ಸ್ ಇವೆ, ಬೇರಿಂಗ್ ಸಿಸ್ಟಮ್ಸ್ ನ ಮಾಡಿ ಆಚೆ ಕಡೆ ಒಂದು ಗಾಲಿ, ಈಚೆ ಕಡೆ ಒಂದು ಗಾಲಿ, ಅಂದ್ರೆ ಆ ಟ್ರ್ಯಾಕ್ಟರ್ ಇರುವಂತಹ ದೊಡ್ಡ ಗಾಲಿಗಳೇನದಾವಲ್ಲ ಅದನ್ನ ನಾವು ಗ್ರಾಮೀಣ ಭಾಷೆಯಲ್ಲಿ ಡಬ್ಬು ಟೈರ್ಸ್ ಅಂತ ಕರೀತಾ ಇದೀವಿ. ಅಂತ ಒಂದು ರೆಡಿ ಮಾಡ್ತೀವಿ ಅನ್ನುವಂಥದ್ದು ಹೇಳಿದ್ದಾರೆ. ಎಸ್, thanks ಅಪ್ಪಿ. ಇದಕ್ಕೆ ಮುಂದ್ಗಡೆ ಇಂಜಿನ್ ಅಂತಕ್ಕಂಥದ್ದು ಒಂದು ಬೇಕಾಗತ್ತೆ. ಇಲ್ಲಿ ಯಾವ ರೀತಿಯಾಗಿ ನಾವು ವೀಲ್ಸ್ ಗಳನ್ನ ಜೋಡಿಸ್ಬೇಕು ಅಂತ ಮಗು ಇದೇ ಈಗ ತಾನೇ ತಿಳಿಸಿದೆ. ಬಟ್ ನಾವು ಆ ಒಂದು ಇಂಜಿನ್ ಕಡೆ ಹೋಗೋಣ ವೀಕ್ಷಕರೇ. ನಾವು ಇವತ್ತು ಮ್ಯಾಮ್ ಸ್ವಲ್ಪ ಈ ಇಂಜಿನ್ಸ್ ಅನ್ನುವಂಥ ತೆಗೆದುಕೊಂಡಾಗ ಇದು ಇಂಜಿನ್ ಅದ ಒಂದು ಶೇಪ್, ಇದು ಮಗು ತಯಾರು ಮಾಡಿರ್ತಕ್ಕಂಥದ್ದು ಇಂಜಿನ್ ಅದ ಒಂದು ಶೇಪ್ ಇದೆ. ಇಲ್ಲಿ ಏನಿದೆ ಅಂತಂದ್ರೆ ಇದಕ್ಕೆ ಸ್ಟೇರಿಂಗ್ ಅನ್ನುವಂಥದ್ದು ಅಳವಡಿಸಿದ್ದಾರೆ ಅವರು. ಯಾಕಂದ್ರೆ ಡ್ರೈವರ್ಸ್ ಆ ಒಂದು ಟ್ರ್ಯಾಕ್ಟರ್ಸ್ ಅನ್ನ ರಿಟರ್ನ್ ಮಾಡ್ಲಿಕ್ಕ ಅಥವಾ ಹೊಳಸಾಡ್ಲಿಕ್ಕ ಈ ಬೇಕಲ್ಲ, ಅದಕ್ಕೆ ಏನ್ ಮಾಡಿದಾನೆ, ಒಂದು ಸ್ಟೇರಿಂಗ್ಸ್ ಅನ್ನ ರೆಡಿ ಮಾಡಿದ್ದಾರೆ ಅವರು. ಈ ಸ್ಟೇರಿಂಗ್ಸ್ ರೆಡಿ ಮಾಡಿಕೊಂಡು ಅದಕ್ಕೆ ಗೇರ್ ಸಿಸ್ಟಮ್ಸ್ ಅನ್ನ ಕೆಳಗೆ ಮಾಡ್ಬೇಕು, ಇನ್ನೂ ಮಟೀರಿಯಲ್ಸ್ ಇವೆ, ಗೇರ್ ಸಿಸ್ಟಮ್ಸ್ ಅನ್ನ ಮಾಡ್ಬೇಕು ಅನ್ನುವಂತಹ ಒಂದು ಉದ್ದೇಶ ಇದೆ. ಅಂದ್ರೆ ಇದರ ಒಳಗಡೆ ನಾವೇನ್ ಮಾಡ್ತೀವಿ, ಇಂಜಿನ್ ಅನ್ನ ಸೆಟ್ ಮಾಡ್ತಾ ಇದೀರಿ ನೀವು, ಇದರ ಒಳಗಡೆ ಇಂಜಿನ್ ಸೆಟ್ ಮಾಡ್ತಾ ಇದೀರಿ ಇಲ್ಲಿ.
ಬ್ಯಾಟ್ರಿ. ಹಾ, ಇಂಜನ್.
ಬಟ್ ಇದರ ಒಳಗಡೆ ನೀವು ಯಾವ ಒಂದು ಮೋಟರ್ಸ್ ಗಳನ್ನ ಕೂಡಿಸ್ತೀರಿ ಇಲ್ಲಿ, ಯಾವ ಒಂದು ಎಷ್ಟು ಕೆಪಾಸಿಟಿ, ಯಾಕಂದ್ರೆ ಫಿಫ್ಟಿ ಕೆಜಿ ಹೋಗ್ಬೇಕು ಅಂತಂದ್ರೆ ಅದಕ್ಕ ಒಂದು ಕೆಪಾಸಿಟಿ ಸಾಮರ್ಥ್ಯ ಬೇಕಾಗತ್ತೆ. ಆ ಟ್ರ್ಯಾಕ್ಟರ್ ಎಳಿಬೇಕು ಅಂದ್ರೆ ಸಾಮರ್ಥ್ಯ ಬೇಕಾಗತ್ತೆ. ಬಟ್ ಮೋಟರ್ ಯಾವ್ದನ್ನ ನೀವು ಕುಂಡ್ರಿಸ್ಬೇಕು ಅಂತ ವಿಚಾರ ಮಾಡಿದ್ರಿ?
ಟ್ವೆಲ್ ವೋಲ್ಟ್ ಕೆಪಾಸಿಟಿ ಮೋಟರ್ ತರಿಸಿದ್ದೇವ್ರಿ.
ಎಸ್ ವೀಕ್ಷಕರೇ, ಇದು ಇಂಜಿನ್ ಅದ ಒಂದು ಬೌಡಿ. ಆ ಮಗು ಹೇಳಿರ್ತಕ್ಕಂಥ ರೀತಿಯಲ್ಲಿ ಇವತ್ತು ನಮ್ ಕೈಗೆ ಕೊಟ್ಟಿದ್ದಾನೆ. ಇದು ಮೋಟರ್ ಅಂತ ಹೇಳ್ತಾ ಇದ್ದಾನೆ ಅವನು. ಈ ಮೋಟರ್ ಎಷ್ಟು ಕೆಪಾಸಿಟಿ ಇದೆ ಅಂತಂದ್ರೆ twelve K twelve volt, yes twelve volt capacity ಅನ್ನುವಂಥದ್ದಿದೆ.
Twelve volt.
Solar ದಿಂದ ಆ ಪವರ್ ಅನ್ನುವಂಥದ್ದು ಅವರು ತೆಗೆದುಕೊಂಡು ಈ ಮೋಟರ್ ಕನೆಕ್ಷನ್ ಕೊಡ್ತಾ ಇದ್ರಿ, ಹೌದಲ್ಲ?
ಹಾ, ಸೋಲಾರ್ ದಿಂದ ಬ್ಯಾಟ್ರಿ ಕನೆಕ್ಷನ್ ಕೊಟ್ಟು ಎಲಿವೇಟರ್ಗೆ ಈ ಮೋಟರ್ಗೆ ಕನೆಕ್ಷನ್ ಕೊಡ್ತಿದ್ದೇವ್ರಿ.
ಎಸ್, ಎಸ್, ಸೋಲಾರ್ದಿಂದ ಬ್ಯಾಟ್ರಿಗೆ ಆ ಒಂದು ಪವರ್ ಟ್ರಾನ್ಸ್ಫರ್ ಕೊಟ್ಟು ಆ ಬ್ಯಾಟ್ರಿದಿಂದ ಮೋಟರ್ಗೆ ಅವರು ಕನೆಕ್ಷನ್ಸ್ ಕೊಟ್ಟ ನಂತರ ಈ ಮೋಟರ್ ರೊಟೇಷನ್ಸ್ ಆಗತ್ತೆ ಅಂತ. ಇಲ್ಲಿ ಮುಂದ್ಗಡೆ ಒಂದು ಫೀಲ್ ವೀಕ್ಷಕರೇ ತಮಗೆ ಕಾಣಿಸಬಹುದು, ನಾ ಇವತ್ತು ತಿರುಗಿಸ್ತಾ ಇದ್ದೀನಲ್ಲ, ಇದಕ್ಕೂ ಮತ್ತು ಅಲ್ಲಿರ್ತಕ್ಕಂಥ ಎಕ್ಸಲಕ್ಕೂ ಆ ಮಗು ಮೋಸ್ಟ್ಲಿ ಕನೆಕ್ಷನ್ ಒಂದು ಆ ಜೋಡಣೆ ಕಾರ್ಯ ಅನ್ನುವಂಥದ್ದು ಮಾಡಬಹುದೇನೋ. ಯಾಕಂದ್ರೆ ಇಲ್ಲಿ ಏನಿದೆ ಬೇರಿಂಗ್ ಸಿಸ್ಟಮ್ಸ್ ಇದೆ, ಇದು ರೊಟೇಷನ್ಸ್ ಆಯ್ತು ಅಂದ್ರೆ ಗಾಲಿ ರೊಟೇಷನ್ಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ರೀತಿಯಾಗಿ ಅವರು ಇವತ್ತು ತಲೆಯನ್ನು ಉಡಿಸಿದ್ದಾರೆ. ನನ್ನ ಕೈಯಲ್ಲಿ ರೊಟೇಷನ್ಸ್ ಆಗ್ತಾ ಇದೆ, ಇವತ್ತು ತಾವೆಲ್ಲ ನೋಡಬಹುದು, ತಮಗೆ ಕಾಣಿಸ್ತಾ ಇದೆ. ಬಟ್ ಇದಕ್ಕೆ ಇಲ್ಗಡೆ ಏನ್ ಮಾಡ್ತಾ ಇದ್ದಾರೆ ಅವರು ಅಂತಂದ್ರೆ ಈ ವೈರ್ ಅನ್ನುವಂಥದ್ದು ಜೋಡಿಸ್ಲಿಕ್ಕೆ ಈಗಾಗ್ಲೇ ಎರಡು ರೀತಿಯಲ್ಲಿ ಈಗಾಗ್ಲೇ ಅದಕ್ಕೆ ಸಿಂಬಲ್ ಅನ್ನುವಂಥದ್ದು ಇದೆ. ಅಂದ್ರೆ ಪವರ್ ತೆಗೆದುಕೊಂಡು ಇದಕ್ಕೆ ವೈರ್ ಜೋಡಿಸ್ಕೊಂಡಾಗ ಆ ಸ್ಟಾರ್ಟ್ ಮಾಡದೇವು ಅಂದ್ರ ಈ ಫೀಲ್ ರೊಟೇಷನ್ಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಫೀಲ್ ರೊಟೇಷನ್ ಸ್ಟಾರ್ಟ್ ಆಯ್ತು ಅಂತಂದ್ರೆ ಆ ಟ್ರ್ಯಾಕ್ಟರ್ಗೆ ಜೋಡಿಸ್ತಕ್ಕಂಥ ಒಂದು ಗಾಲಿಗಳೇನದಾವಲ್ಲ, ಆ ಗಾಲಿ ವೀಲ್ ಅಲ್ಲಿ ಒಂದು ಎಕ್ಸೆಲ್ ರೀತಿಯಲ್ಲಿ ತೆಗೆದುಕೊಳ್ತಾ ಇದ್ದಾನೆ ಅವನು. ಆ ಎಕ್ಸೆಲ್ಕ್ಕೂ ಇದಕ್ಕೂ ಕನೆಕ್ಷನ್ ಕೊಡ್ತಾ ಇದ್ದಾರೆ. ಇದು ಸ್ಟಾರ್ಟಿಂಗ್ ಆಯ್ತು ಅಂದ್ರ ಅಲ್ಲಿರ್ತಕ್ಕಂಥ ಟ್ರ್ಯಾಕ್ಟರ್ಸ್ ವೀಲ್ ಅನ್ನುವಂಥದ್ದು ರನ್ ಆಗ್ಲಿಕ್ಕೆ ಸ್ಟಾರ್ಟ್ ಇದೆ ಅಂತ ನಿಮ್ಮ ಕಲ್ಪನೆ, ಹೌದಲ್ಲ ಅಪ್ಪಿ?
ಹಾ ಹಾ
ಈ ರೀತಿಯಾಗಿ ಇಷ್ಟು ಇದು ಒಂದು ಮೋಟಾರ್ ಸಿಸ್ಟಮ್ಸ್ ಅನ್ನ ಅಳವಡಿಸಬೇಕು ಅಂತ ಆಯ್ತು.
ಇದು ಹೀಗ್ ತಿರುಗುತ್ತೆ ಸರ್.
ಎಸ್, ಆ ಮಗುನೇ ತೋರಿಸ್ತಾ ಇದೆ ವೀಕ್ಷಕರೇ, ಅದನ್ನ ಯಾವ ರೀತಿಯಾಗಿ ಜೋಡಿಸ್ಬೇಕು ಅಂತ.
ಹೀಗ್
ಎಸ್, ನಮ್ಮ ವೀಕ್ಷಕರಿಗೆ ತೋರ್ಸಪ್ಪ. ಇದು ಇದು ಮೋಟರ್ ಇಲ್ಲಿ.
ಇದು ಮೋಟರ್ ಇದು ಆರ್ಡರ್ ಮಾಡಿ ತರಿಸಿದ್ದೇವ್ರಿ.
ಎಸ್
ಇದು ಹೀಗ್ ತಿರುಗತ್ರಿ. ಇಲ್ಲಿ ಮೋಟರ್ ತಿರುಗದಾಗ ಇದು ಇದು ವೀಲ್ ತಿರುಗತ್ರಿ ಚಕ್ರ. ಇದು ಚಕ್ರ ತಿರ್ಗಾನ ಹಿಂದಿನ ದೊಡ್ಡ ಟೈರ್ ಲೋಡ್ ವೇಟ್ ಜಗಕ್ಕ ಸಹಾಯ ಮಾಡ್ತದ್ರಿ.
ಎಸ್ ಅಂದ್ರೆ ವೀಕ್ಷಕರೇ, ಮಗು ಹೆಂಗ್ ಹೇಳ್ತಾ ಇದ್ದಾನೆ ಅಂದ್ರೆ ಇದು ಒಂದು ಫೀಲ್ ಇದೆ, ಇದು ಒಂದು ಫೀಲ್ ಇದೆ, ಬಟ್ ಇದನ್ನ ಏನಿದೆ ಈ ರೀತಿಯಾಗಿ ಅವರು ಜೋಡಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅವರು ಜೋಡಿಸಿದಾಗ ಈ ಫಸ್ಟ್ ಮೋಟರ್ ಫೀಲ್ ಏನಿದೆ ಅದು ರೊಟೇಷನ್ಸ್ ಆಯಿತು ಅಂದ್ರೆ ಈ ಒಂದು ಸಣ್ಣ ಫೀಲ್ ಏನಿದೆ ಇದು ತಿರುಗಲ್ಕ ಸ್ಟಾರ್ಟ್ ಆಗಿಬಿಡುತ್ತೆ. ಇದಕ್ಕೂ ಅಲ್ಲಿರ್ತಕ್ಕಂಥ ಗಾಲಿಗೂ ಏನ್ ಮಾಡ್ತೀವಿ, ಒಂದು ಕನೆಕ್ಷನ್ ಕೊಡ್ತಾ ಇದೀವಿ, ಸಂಬಂಧವನ್ನ ಅಲ್ಲಿ ನಾವು ಕಲ್ಪನೆ ಮಾಡ್ತಾ ಇದೀವಿ, ಅದಕ್ಕೆ ಜೋಡಿಸ್ತೀವಿ ಅಂತ ಹೇಳಿದ್ರು ಅವರು, ಆ ಮಗು ಹೇಳಿದ ರೀತಿಯಲ್ಲಿ. ಬಟ್ ಅಪ್ಪೆ ಇದಕ್ಕೆ ನಮಗ ಬೇರಿಂಗ್ ಅನ್ನುವಂಥದ್ದು ಬೇಕಾಗುತ್ತೆ, ಗಾಲಿ ತಿರುಗ್ಬೇಕು ಅಂದ್ರ ಬೇರಿಂಗ್ ಬೇಕಾಗುತ್ತೆ.
ಹಾ, ಲೋಡ್ ತೊಗೊಲಾರ್ದೆ ತಿರ್ಗ್ಬೇಕಂದ್ರ ಇಲ್ಲಿ ಎರಡ್ ಬೇರಿಂಗ್ ಇದಾವ್ರಿ ಸರ್.
ಎಸ್, ಅವನ ಕಡೆ ಇವತ್ತು ಏನದಾವ ಅಂತಂದ್ರ ಇವು ಬೇರಿಂಗ್ ಇವು. ಎಸ್, ಎರಡು ಗಾಲಿಗಳಿಗೆ ಅಂದ್ರೆ ನಾಲ್ಕು ಬೇರಿಂಗ್ ಬೇಕಾಗುತ್ತೆ. ದೊಡ್ಡ ಗಾಲಿಗೆ ಎರಡು ಬೇರಿಂಗ್ ಬೇಕು, ಫ್ರಂಟ್ ಗಾಲಿಗೆ ಎರಡು ಬೇರಿಂಗ್ ಬೇಕು.
ಹಾ ಹಾ
ಅಂದ್ರೆ ನಿಮ್ ಕಡೆ ನಾಲ್ಕು ಬೇರಿಂಗ್ ಗಳನ್ನ ಈಗಾಗಲೇ ವೀಕ್ಷಕರೇ ಇನ್ ಬೇರಿಂಗ್ಸ್ ಗಳನ್ನ ಸಹಿತ ಅವನು ತೆಗೆದುಕೊಂಡು ಬಂದಿದ್ದಾನೆ. ಈ ಬೇರಿಂಗ್ಸ್ ಗಳನ್ನ ತೆಗೆದುಕೊಂಡು ಬಂದು ಈ ಮಧ್ಯದಲ್ಲಿ ಫೀಲ್ ಕಾಣಿಸ್ತಾ ಇದೆ ಅಲ್ಲ, ನಿಮ್ಗೆ ರಂಧ್ರ ಕಾಣಿಸ್ತಾ ಇದೆ. ಇಲ್ಲಿ ಎಕ್ಸೆಲ್ ಅನ್ನುವಂತ ಜೋಡಿಸಿದಾಗ ಇದೇನಾಗುತ್ತೆ, ರೊಟೇಷನ್ಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮಗೆ ತೋರಿಸ್ಬೇಕು ಅಂದ್ರೆ ಈ ರೀತಿಯಾಗಿ ಇದು ರೊಟೇಷನ್ಸ್ ಆಗ್ತಾ ಇರ್ತದೆ. ಇದು ರೊಟೇಷನ್ಸ್ ಆಗೋದ್ರಿಂದ ಹೆಚ್ಚಿನ ಲೋಡ ಟ್ರ್ಯಾಕ್ಟರ್ ಬೀಳಲ್ಲ. ಆ ಕಲ್ಪನೆ ಇಟ್ಕೊಂಡು ಮಗು ಮತ್ತು ಅಲ್ಲಿರ್ತಕ್ಕಂಥ ಮ್ಯಾಮ್ ಅವರು ಕೂಡಿಕೊಂಡು ಆ ನಾಲ್ಕು ಗಾಲಿಗೂ ಈ ಬೇರಿಂಗ್ ಅನ್ನುವಂಥದ್ದು ಅಡ್ಜಸ್ಟ್ ಮಾಡ್ಬೇಕು, ಅದಕ್ಕೆ ಜೋಡಿಸ್ಬೇಕು ಅನ್ನುವಂಥದ್ದಿದೆ. ಬಟ್ ಎಷ್ಟು ವೀಕ್ಷಕರೇ ನಾವು ತಿಳ್ಕೊಂಡಿದೀವಿ, ಆ ಮುಂದಿನ ಒಂದು ಟೈರ್ಸ್, ಮುಂದಿನ ಒಂದು ಗಾಲಿ ಬೇಕಲ್ಲ ಟ್ರ್ಯಾಕ್ಟರ್ಗೆ, ಆ ಗಾಲಿ ಮಗು ಯಾವ ರೀತಿಯಾಗಿ ಅದನ್ನ ರೆಡಿ ಮಾಡಿದಾನೆ ಅನ್ನುವಂಥ ನೋಡ್ಕೊಳ್ಳೋಣ. ಹಾಗಾದ್ರೆ ವೀಕ್ಷಕರೇ, ಇಲ್ಲಿ ಎರಡು ಗಾಲಿಗಳಿವೆ. ಆಗಲೇ ನಿಮ್ಗೆ ತೋರಿಸಿದ್ದು ಆ ಪಿ ಯು ಸಿ ಪೈಪ್ ಇಂದ ಅದು ಡಬ್ಬು ಟೈರ್ ಅಂತ ನಿಮ್ಗೆ ಗಮನಕ್ಕೆ ಕೊಟ್ಟಿದೀವಿ. ಬಟ್ ಇವು ಎರಡು ಗಾಲಿಗಳು ನನ್ನ ಕೈಯಲ್ಲಿ ಇವೆ, ತಮಗೆ ಕಾಣಿಸ್ತಾ ಇರಬಹುದು. ಇವು ಎರಡು ಏನದಾವ ಅಂತಂದ್ರ ಆ ಟ್ರ್ಯಾಕ್ಟರ್ಕ ಮುಂದ್ಗಡೆ ಇರುವಂತವು. ಈ ರೀತಿಯಾಗಿ ಆ ಮುಂದ್ಗಡೆ ಇರ್ತಕ್ಕಂತ ಎರಡು ಒಂದು ಗಾಲಿಗಳಿವು. ಇವೆರಡು ಇಲ್ಲಿ ಜೋಡಿಸ್ತಾ ಇದ್ದಾನೆ. ಇಲ್ಲಿ ಇಂಜಿನ್ ಅಂತಕ್ಕಂಥದ್ದು ಅದನ್ನ ಮೇಲ್ಗಡೆ ತಗೋಪಿ ಇಂಜಿನ್ ಅಂತಕ್ಕಂಥದ್ದು ಇದೆಯಲ್ಲ, ಈ ಇಂಜಿನಕ್ಕ ಈ ರೀತಿಯಾಗಿ ಎರಡು ಗಾಲಿಗಳನ್ನ ಆ ಮಗು ಜೋಡಿಸ್ತಾ ಇದೆ, ಎಕ್ಸಲ್ ಹಾಕಿ ಜೋಡಿಸ್ತಾ ಇದೆ. ಎಸ್, ತಮಗ್ ಕಾಣಿಸ್ತಾ ಇರಬಹುದು. ಈ ಒಂದು ಗಾಲಿ ಅನ್ನುವಂಥದ್ದು ರೊಟೇಷನ್ಸ್ ಆಗ್ತಾ ಇದೆ, ಫ್ರಂಟ್ ಇರ್ತಕ್ಕಂಥ ಗಾಲಿಗಳು. ಎಸ್, ಇದರ ಒಳಗಡೆ ಆ, ನೋಡಿ ಯಾವ ತಿರುಗಿಸಿ ತೋರಿಸ್ತಾ ಇದ್ದಾನೆ. ಇದು ಮುಂದಿನ ಗಾಲಿ. ಬಟ್ ಇಲ್ಲಿ ಒಳಗಡೆ ಇಲ್ಲಿ ಏನಿದೆ ಇದಕ್ಕೆ?
ಇಲ್ಲಿ ಸ್ಕ್ರೂ ಇದೆ.
ಹಾ, ಎಸ್, ಇಲ್ಲಿ ಏನಿದೆ?
ಸ್ಕ್ರೂಗೆ ವೆಲ್ಡಿಂಗ್ ಹೊಡೆದು ಇದು ಗಾಲಿ ಮುಂದೆ ಎಕ್ಸೆಲ್ ಹಾಕಿ ಮುಂದೆ ಓಡಿಸ್ತಾ ಇದ್ದೇವೆ.
ಹ್ಮ್ ಸ್ಕ್ರೂ ಇದೆ. ಅಂದ್ರೆ ಇದನ್ನೇ ನೋಡಿ ವೀಕ್ಷಕರೇ, ಈ ರೀತಿಯಾಗಿ ನಾವು ರೊಟೇಷನ್ಸ್ ಮಾಡಿದ್ರೆ ತಿರುಗ್ತಾ ಇದೆ ಗಾಲಿ, ಒಂದು ಫೀಲ್ ಆಗ್ತಾ ಇದೆ, ತಿರುಗಿಸ್ತಾ ಇದೆ. ಅಥವಾ
ಈ ಮುಂದಿನ ಗಾಲಿ ಕಂಪ್ಲೀಟ್ ಆಗಿ ತಯಾರಾಗಿದೆ ಸರ್.
ಎಸ್, ಮುಂದಿನ ಗಾಲಿ ಈಗಾಗ್ಲೇ ಕಂಪ್ಲೀಟ್ ಆಗಿ ರೆಡಿ ಮಾಡ್ಕೊಂಡಿದ್ದಾನೆ. ಇದು ಈ ಗಾಲಿ ಏನಿದೆ ಅಲ್ಲ, ಇದರಂತದೇ ಇರುವಂತದ್ದು ಇದನ್ನು. ಬಟ್ ಇಲ್ಲಿನೇ ಒಳಗಡೆ ಪಳಿದೆ, ಇದನ್ನ ಹೆಂಗ್ ಜೋಡಿಸ್ತಾನಂತ ನೀವು ಕಲ್ಪನೆ ಮಾಡಬಹುದು. ಇದು ಒಂದು ಪಿ ಯು ಸಿ ಪೈಪ್ ದಿಂದ ರೆಡಿ ಆಗಿರ್ತಕ್ಕಂಥದ್ದು ವೀಕ್ಷಕರೇ. ಬಟ್ ಮೇಲ್ಗಡೆ ರಬ್ಬರ್ ಒಂದು ಬ್ಯಾಂಡ್ ಇದೆ ಅಷ್ಟೇ. ಈ ಒಳಗಡೆ ಯಾವ ರೀತಿಯಾಗಿ ಅದನ್ನ ಜೋಡಿಸಿಕೊಂಡು ಪ್ಯಾಕ್ ಮಾಡಿದಾನೆ ನೋಡಿ. ಪ್ಯಾಕ್ ಮಾಡಿ ಇಂದ ಸೆಂಟರ್ ಪಾಯಿಂಟ್ ಗೆ ರಂಧ್ರವನ್ನ ಹಾಕಿದಾನೆ. ಈ ಸೆಂಟರ್ ಪಾಯಿಂಟ್ ರಂಧ್ರವನ್ನ ಹಾಕಿ ಈ ಒಂದು ವೀಲ್ಸ್ ಅನ್ನುವಂಥದ್ದು ಜೋಡಿಸಿದಾನೆ. ಇದು ಮಾಡೆಲ್ ಆದ್ರೂ ಅದೇ ರೀತಿಯಾಗಿ ರೆಡಿ ಆಗುತ್ತೆ. ಬಟ್ ಇದನ್ನ ಯಾವ ರೀತಿಯಾಗಿ ನಾ ಇವತ್ತು ಕೈದಿಂದ ನಿಮಗೆ ರೊಟೇಷನ್ಸ್ ಮಾಡ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಈ ಒಂದು ಟ್ರ್ಯಾಕ್ಟರ್ಸ್ ಗಾಲಿ ಅನ್ನುವಂಥದ್ದು ತಿರುಗ್ತಾ ಇದೆ. ಬಟ್ ಅಲ್ಲಿ ಇನ್ನೂ ಒಂದು ಏನ ಅದಲ್ಲ, ಅಲ್ಲಿ ಚೈನ್ ಅಂತ ಒಂದು ಕಾಣಿಸ್ತಾ ಇದೆ, ಅದು ಏನು ಅಂತ ಆ ಚೈನ್ಸ್ ಎದಕ್ಕೆ?
ಇದು ಮುಂದೆ ಬಂಪರ್ ಏನು ಎಲ್ಲಾರ ಹೋಗಿ ಗಾಡಿ ಗುದ್ದುತ್ತಂದ್ರು ಇಂಜನ್ ಏನು ಪೆಟ್ ಬೀಳ್ಬಾರ್ದಂತ ಮುಂದ್ ಬಂಪರ್ ಮಾಡ್ತಾರೆ.
ಎಸ್
ಅದಕ್ಕೆ ಬಂಪರ್ ಚಂದ ಕಾಣಿಸ್ಲಿ ಅಂತ ಮುಂದೆ ಚೈನ್ ಹಾಕ್ಬೇಕಾಗಿದೆ. ಏನು ಇನ್ನ ಸರ್ ಇನ್ನ ಮುಂದ ನಡೀತಾ ಇದೆ.
ಎಸ್ ವೀಕ್ಷಕರೇ, ಮಗು ಹೇಳಿದಂತೆ ಆ ಗಾಡಿ ಅಕಸ್ಮಾತ್ ಏನಾದರೂ ಡ್ಯಾಶ್ ಆಯ್ತು ಅಥವಾ ಆಕ್ಸಿಡೆಂಟ್ ಆಯ್ತು ಅಂದ್ರೆ ಏನೋ ಆಗ್ಬಾರ್ದು ಅಂತ ಬಂಪರ್ಗಳನ್ನ ಹಾಕಿರ್ತೀವಲ್ಲ, ಜೊತೆಗೆ ಆ ಬಂಪರ್ ಕೆಳಗಡೆ ಏನಿದೆ ಅಂತಂದ್ರೆ ಆ ಗಾಡಿ ಅಂದವಾಗಿ ಕಾಣಿಸ್ಬೇಕು, ಚಂದಾಗಿ ಕಾಣಿಸ್ಬೇಕು ಅಂದ್ರೆ ಚೈನ್ ಸಿಸ್ಟಮ್ಸ್ ಅನ್ನುವಂಥದ್ದು ಹಾಕಿರ್ತೀವಲ್ಲ, ಆ ರೀತಿಯಾಗಿ ಮಗು ನೋಡಿ ಇಷ್ಟೆಲ್ಲ ಲೆಂತ್ ಇದೆ, ಇಷ್ಟೆಲ್ಲ ಲೆಂತ್ ಆಗಿರುವಂತದ್ದು ಒಂದು ಚೈನ್ಸ್ ಇವತ್ತು ತೆಗೆದುಕೊಂಡು ಬಂದಿದ್ದಾನೆ. ಆ ಟ್ರ್ಯಾಕ್ಟರ್ಗೆ ಎಷ್ಟೆಷ್ಟು ಬೇಕೋ ಅಷ್ಟೆಷ್ಟೇ ಕಟ್ಟುಗಳನ್ನ ಮಾಡ್ಕೊಂಡು ಆ ಟ್ರ್ಯಾಕ್ಟರ್ಗೆ ಜೋಡಿಸ್ತಾ ಇದ್ದಾನೆ. ಇದು ಇನ್ನು ಏನಿದೆ ಅಂತಂದ್ರೆ ಪ್ರೋಗ್ರೆಸಿವ್ ಪ್ರಥಮ ಸ್ಟೇಜ್ ನಲ್ಲಿ ಇವತ್ತು ವಿದ್ಯಾರ್ಥಿ ಇಷ್ಟೆಲ್ಲ ರೆಡಿ ಮಾಡಿದಾನೆ. ಅಲ್ಲಿ ಒಂದೆರಡು ಎಕ್ಸೆಲ್ ಗಳನ್ನ ಕಾಣಿಸ್ತಾ ಇವೆ ವೀಕ್ಷಕರೇ, ಅದು ಏನು ಅಂತ ಮಗುವಿಗೆ ಕೇಳೋಣ. ಅಪಿ.
ಇದು ಹೆಲಿಮೀಟರ್
ಎಸ್ ಹಾ
ಹೆಲಿಮೀಟರ್ಗೆ ಇದು ಇಲ್ಲಿ ಬೇ ಎಕ್ಸೆಲ್ ಇದು ಐತ್ರಿ ನಡವರ್ಕಿಂದು.
ಎಸ್ ಹಾ
ಉದ್ದ ಬೋಲ್ಟ್ ನಟ್ ಇದೆ ರೀ. ಇದು ಹಿಂದಿನ ಗಾಲಿ ತಿರ್ಗಕ್ ಸಹಾಯ ಮಾಡ್ತದ್ರಿ ಸರ್ ಇದು.
ಎಸ್
ಆಗ್ಲೇ ತೋರಿಸಿದಂತೆ ಇದು ನಡ್ವರ್ಕಿನ್ ಸಣ್ಣ ಎಕ್ಸೆಲ್ ರೀ. ಆ ಬೋಲ್ಟ್ ಹೀಗೆ ಇದೆ ಸರ್. ಅದು ಹೆಲ್ಮೆಟ್ ತೋರಿಸಿ, ಹೆಲ್ಮೆಟ್
ಹ್ಮ್ ಹ್ಮ್ ಎಸ್ ಇದನ್ನ ವೀಕ್ಷಕರು ಈ ರೀತಿಯಾಗಿ ಜೋಡಿಸ್ತಾ ಇದ್ದಾನೆ ಅವನು.
ಹೀಗೆ ಮಾಡಿ ಇದು.
ಹಾ, ಇಲ್ಲಿ ಮ್ಯಾಮ್ ಅವರು ಜೋಡಿಸಿದ್ರು. ಇದು ಮೋಟರ್ ಇದೆ, ಇದು ಫೀಲ್ ಇದೆ, ಮೋಟರ್ ಫೀಲ್ ಇದೆ, ಇದು ಅವನ ಕೈಯಲ್ಲಿರ್ತಕ್ಕಂಥ ಸೆಕೆಂಡ್ ಫೀಲ್ ಇದೆ. ಇಲ್ಲಿರುವಂತ ಇವೆರಡು ಎಕ್ಸೆಲ್ಸ್ ಇವೆ. ಇವೆರಡು ಎಕ್ಸೆಲ್ ಗಳನ್ನ ಜೋಡಿಸ್ತಾ ಇದೀವಿ. ಈ ಮೋಟರ್ ಸ್ಟಾರ್ಟ್ ಆಯ್ತಂದ್ರೆ ಇದು ಫೀಲ್ ಏನಿದೆ, ನಾ ಬಟ್ಟೆ ಹಿಡಿದಿದ್ದು ಫೀಲ್ ಏನಿದೆ ರೊಟೇಷನ್ಸ್ ಆಗುತ್ತೆ. ಇದು ರೊಟೇಷನ್ಸ್ ಆದಾಗ ಈ ಎಕ್ಸೆಲ್ ತಿರುಗುತ್ತೆ. ಈ ಎಕ್ಸೆಲ್ ಅನ್ನುವಂಥದ್ದು ಏನಾಗುತ್ತೆ ಅಂದ್ರೆ ಈ ಒಂದು ಗಾಲಿಗಳೇನಿದಾವಲ್ಲ, ಈ ಗಾಲಿಗಳಿಗೆ ಜೋಡಿಸಿದಾಗ ಈ ಒಂದು ಗಾಲಿ ರೊಟೇಷನ್ಸ್ ಆಗ್ಲಿಕ್ಕ ಸ್ಟಾರ್ಟ್ ಆಗುತ್ತೆ ಅನ್ನುವಂಥದ್ದು ಅವನ ಒಂದು ಮೆಮೊರಿಯಲ್ಲಿ ಈಗಾಗ್ಲೇ ಫಿಟ್ ಆಗಿದೆ. ಅದನ್ನ ಆ ರೀತಿಯಾಗಿ ಜೋಡಿಸಿದ್ರೆ ಡೆಫಿನೆಟ್ಲಿ ಆಗಿ ಇದರಲ್ಲಿ ಸಕ್ಸಸ್ ಆಗ್ತೀವಿ ಅನ್ನುವಂತ ಒಂದು ಆಶಾ ಭಾವನೆ ಮಗುವಿನಲ್ಲಿ ಮತ್ತು ಅಲ್ಲಿರ್ತಕ್ಕಂಥ ಒಂದು ಮೇಡಮ್ ಅವರಲ್ಲಿ ಆ ಒಂದು ಭಾವನೆ ಅನ್ನುವಂಥದ್ದಿದೆ. ಅಪ್ಪೆನ್ನೆ ಇದನ್ನ ನಿನ್ನ ಜೊತೆಗೆ ನಿನ್ನ ಸ್ನೇಹಿತನೋ ಸಹಾಯಕವಾಗಿ ತೆಗೆದುಕೊಂಡಿದ್ದೀವಿ.
ಹಾ, ಅವನ ಹೆಸರು ಕಿರಣ್ ತಮಶೆಟ್ಟಿ ಅಂತ.
ಅವನ ಹೆಸರು ಮತ್ತೆ ಯಾರ್ಯಾರು ಇದನ್ನ ಕೂಡ್ಕೊಂಡು ಈ ಕೆಲಸವನ್ನ ಮಾಡ್ತಾ ಇದ್ರಿ?
ಶಾಹಿದ್ ಪಟೇಲ್, ಮಲ್ಲಿಕಾರ್ಜುನ್ ಬರಾದರ್ ನಾಲ್ಕು ಮಂದಿ ಕೂಡ ಮಾಡತ್ತದ.
ಎಸ್, ಶಾಹಿದ್ ಪಟೇಲ, ಮಲ್ಲಿಕಾರ್ಜುನ ಬಿರಾದರ, ಕಿರಣ ತಮಶೆಟ್ಟಿ, ಆನಂತರ ಸಮರ್ಥ ಕರಿಕಿ, ಈ ನಾಲ್ಕೈದು ವಿದ್ಯಾರ್ಥಿಗಳು ಕುಡ್ಕೊಂಡು ಈ ದೊಡ್ಡದಾಗಿರ್ತಕ್ಕಂಥ ಒಂದು ವಸ್ತುವನ್ನ ನಾವು ಪ್ರೊಡ್ಯೂಸ್ ಮಾಡಬೇಕು, ಅದನ್ನ ಉತ್ಪಾದನೆ ಮಾಡಬೇಕು ಅನ್ನುವಂಥದ್ದು ಒಂದು ಆಶಾ ಭಾವನೆಯನ್ನ ಅಲ್ಲಿರ್ತಕ್ಕಂತಹ ಒಂದು ವಿಜ್ಞಾನ ಮೇಡಮ್ ಇದ್ದ ಪ್ರತೀಕ್ಷಾ ಕುಲಕರ್ಣಿ ಅವರ ಜೊತೆಗೂಡಿಸಿಕೊಂಡು ಒಂದು ಕಲ್ಪನೆಯನ್ನ ಮಾಡ್ಕೊಂಡಿದ್ದಾರೆ.
ಸಮರ್ಥ ಕರ್ಕಿ.
ಅವರ ವೀಕ್ಷಕರೇ, ಅವರ ಕಲ್ಪನೆ ಏನಿದೆ ಅದನ್ನ ನನಸಾಗ್ಲಿ, ಆದಷ್ಟು ಬೇಗನೆ ಈ ಒಂದು ಸೋಲಾರ್ ಟ್ರ್ಯಾಕ್ಟರ್ ಅನ್ನುವಂಥದ್ದು ಹೊರಗೆ ಬರಲಿ. ಇನ್ನು ನಾವು ಪ್ರೋಗ್ರೆಸಿವ್ ಸ್ಟೇಜ್ ನಲ್ಲಿ ಅವರನ್ನ ಭೇಟಿಯಾದಾಗ ಇಷ್ಟೆಲ್ಲ ಮಟೀರಿಯಲ್ಸ್ ಗಳ ರೆಡಿ ಮಾಡಿದ್ದು ಮಾಹಿತಿ ದೊರೆಯಿತು. ಇನ್ನು ಕೆಲವು ದಿವಸಗಳಲ್ಲಿ ಆ ಟ್ರ್ಯಾಕ್ಟರ್ ಅನ್ನುವಂಥದ್ದು ಒಳಗಡೆ ಫಿಫ್ಟಿ ಕೆ ಜಿ ಪ್ರೇಕ್ಷಕರಿಗೆ ತೋರಿಸಿ ಅದರ ಒಳಗಡೆ ಇಟ್ಟು ಆ ಇಂಜಿನ್ ಸ್ಟಾರ್ಟ್ ಮಾಡಿ ಮೂವ್ ಆಗುವಂತ ಒಂದು ಸ್ಥಿತಿಯಲ್ಲಿ ನಾವು ವಿಡಿಯೋವನ್ನ ಕೊಡ್ತೀವಿ ಅಥವಾ ಅದನ್ನ ರೆಡಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಲ್ಲಿಯವರೆಗೆ ಬರುವಂತ ಎಲ್ಲಾ ಕಷ್ಟಗಳನ್ನ ಆ ದೇವರು ಜೊತೆಗೆ ನಾವು ನೀವೆಲ್ಲರೂ ಕೂಡ್ಕೊಂಡು ಆ ವಿದ್ಯಾರ್ಥಿಗಳಿಗೆ ಮತ್ತು ಅಲ್ಲಿ ಇರುವಂತಹ ಮೇಡಮ್ ಅವರಿಗೆ ಸಪೋರ್ಟ್ ಕೊಡೋಣ. ವೀಕ್ಷಕರೇ, ತಮ್ಮೆಲ್ಲ ಒಂದು ಸಪೋರ್ಟ್ಸ್ ಅನ್ನುವಂಥದ್ದೇನಿದೆ, ತಮ್ಮ ಒಂದು ಪ್ರೋತ್ಸಾಹ ಅನ್ನುವಂಥದ್ದೇನಿದೆ ಮಕ್ಕಳಿಗಾಗ್ಲಿ ಅಲ್ಲಿರುವಂತಹ ವಿಜ್ಞಾನ ಮೇಡಮ್ ಅವ್ರಿಗಾಗ್ಲಿ ಬಹಳ ಒಂದು ಆ ಅದಕ್ಕೆ ಒಂದು ಶ್ರೇಯಸ್ಸು ಅನ್ನುವಂಥದ್ದು ತಮ್ಮಿಂದ ಅವರು ನಿರೀಕ್ಷೆ ಮಾಡ್ತಕ್ಕಂಥದ್ದು ಕೇವಲ ಸಪೋರ್ಟ್ ಅನ್ನ ಮಾತ್ರ. ತಮ್ಮಿಂದ ಆ ಸಪೋರ್ಟ್ ಅನ್ನ ಒದಗಿ ಬಂದಿದ್ದೆ ಆದ್ರೆ ಈ ಇಂಡಿ ತಾಲೂಕಿನ ಒಂದು ಚವಡಿಹಾಳ ಗ್ರಾಮದಲ್ಲಿರುವಂತಹ ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ಅದು ಎಂಟು, ಒಂಬತ್ತು ಮತ್ತು ಹತ್ತನೇ ತರಗತಿಯಲ್ಲಿರುವಂತಹ ವಿದ್ಯಾರ್ಥಿಗಳು ಇನ್ನೂ ಅನೇಕ ಅವರಲ್ಲಿ ಒಂದು ಪ್ರತಿಭೆಗಳು ಅನ್ನುವಂಥವು ಇವೆ. ಆ ಎಲ್ಲಾ ಪ್ರತಿಭೆಗಳನ್ನ ಹೊರಗೆ ಹಾಕ್ತೀವಿ ಅನ್ನುವಂಥ ಒಂದು ಮಾತನ್ನ ತಿಳಿಸ್ತಾ ಇದ್ದಾರೆ.
ಎಸ್ ವೀಕ್ಷಕರೇ, ಇಲ್ಲಿವರೆಗೂ ನಮ್ಮಿಂದ ನಿಮಗೆ ಈ ಎಲ್ಲಾ ವಸ್ತುಗಳನ್ನ ಯಾವ ರೀತಿ ರೆಡಿ ಮಾಡಬೇಕು, ಟ್ರ್ಯಾಕ್ಟರ್ಸ್ ಏನ್ ಮಾಡಬೇಕು ಅನ್ನುವಂಥದ್ದು, ಹೇಗೆ ರೆಡಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ತೋರಿಸಿದೀವಿ. ಅದಕ್ಕೋಸ್ಕರವಾಗಿ ತಾವೆಲ್ಲ ವೀಕ್ಷಣೆ ಮಾಡಿದರೆ ಈ ಒಂದು ಟ್ರ್ಯಾಕ್ಟರ್ಸ್ ಅದ ಒಂದು ಪೂರ್ವಭಾವಿ ಹಂತದಲ್ಲಿರುವಂತಹ ಒಂದು ಸ್ಟೇಜ್ ನ ತಮಗೆ ಒದಗಿಸಿಕೊಟ್ಟಿದ್ದೀವಿ. ಅದನ್ನ ತಾವೆಲ್ಲ ವೀಕ್ಷಿಸಿದ್ರಿ. ವೀಕ್ಷಿಸಿದ್ದಕ್ಕಾಗಿ Om basava news ಚಾನೆಲ್ ವತಿಯಿಂದ ತಮಗೆ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಮೇಡಮ್ ಅವರ ನಮಸ್ಕಾರ. ತಾವು ಸಹಿತ ಇಲ್ಲಿವರೆಗೆ ತಮ್ಮ ಮಕ್ಕಳೊಂದಿಗೆ ಇದರ ಮಾಹಿತಿಯನ್ನ ಒದಗಿಸಿಕೊಟ್ಟಿದ್ದೀರಿ. ಕೆಲವು ದಿನಗಳಲ್ಲಿ ಟ್ರ್ಯಾಕ್ಟರ್ಸ್ ಅನ್ನ ನಾವು ಹೊರಗಡೆ ತರ್ತೀವಿ ಅಂತ ಮಾತನ್ನ ಹೇಳಿದಿರಿ. ತಮ್ಮ ಬರುವಂತಹ ದಿನಗಳಲ್ಲಿ ಆ ಕಾರ್ಯ ಯಶಸ್ವಿ ಆಗ್ಲಿ ಅಂತ ನಾವು ನಮ್ಮ ಪ್ರೇಕ್ಷಕರೊಂದಿಗೆ ತಮಗೆ ಸಪೋರ್ಟ್ ಅನ್ನ ಮಾಡ್ತಾ ಇದ್ದೀವಿ. ಅದನ್ನ ಎಷ್ಟೊತ್ತಿದ್ರು ಹೊರಗಡೆ ತಗೊಂಡು ಬರ್ರಿ ಅಂತ ಆಶಿಸುತ್ತಾ ತಮ್ಮ ಒಂದು ಈ ನಮ್ಮ ಒಂದು ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.